ನಾನು ಹೇಳ್ತೀನಿ, ಮಹಾರಾಷ್ಟ್ರ ಸರ್ಕಾರಕ್ಕೆ ಬಾಲಾ ಥಾಕ್ರೆ ಮಗನಾಗ್ಲಿ, ಥಾಕ್ರೆ ಸಿಂಧೆ ಆಗ್ಲಿ, ನೀವು ನಿಮ್ಮ ಮಹಾರಾಷ್ಟ್ರದಲ್ಲಿ ಕನಿಷ್ಠ ಕನಿಷ್ಠ ಇಬ್ಬರು ಈ ನಾಡಿನ ಮಹಾಮಹಿಮರ ಪ್ರತಿಮೆಯನ್ನು ಹಾಕಿ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ತಿರುವಳ್ಳೂರು ಪ್ರತಿಮೆ ಹಾಕಿದ್ರು. ಬಹಳ ನೋವು, ಕೇಳೋರೇ ಇಲ್ಲ, ಕನ್ನಡದ ಗಾಂಭೀರ್ಯ ಇಲ್ಲ, ಅಭಿಮಾನ ಇಲ್ಲ. ನಾವು ಹೋರಾಟ ಮಾಡೋದಕ್ಕೆ ಇಳಿದಾಗ ನಮ್ಮ ಬಗ್ಗೆ ಮಾತಾಡ್ತಕ್ಕಂಥವರೇ ಬಹಳ. ಈಗ ನೋಡಿ, ನಾವು ಇವತ್ತೊಂದು ಚಳುವಳಿ ಕರೆ ಕೊಡ್ತೀವಿ, ಇದ್ರ ಬಗ್ಗೆ ಪರ ವಿರುದ್ಧ ಮಾತಾಡ್ತಕ್ಕಂಥವ್ರು ನಾಳೆ ಶುರು ಆಗ್ಬಿಡ್ತಾರೆ, ನಾಳೆಯಿಂದ ತಕ್ಷಣ ಶುರುವಾಗ್ಬಿಡ್ತಾರೆ. ನಾವು ಅದಕ್ಕೆ ನಾವು ಎಷ್ಟು ಎಚ್ಚರದಿಂದ ನಮ್ಮ ಸ್ನೇಹಿತರುಗಳೆಲ್ಲ ಕೂಡಿಸ್ಕೊಂಡು ನಾವು ಇದನ್ನ ಭದ್ರವಾಗಿ ಮಾಡಬೇಕಾಗತ್ತೆ ಅಂತ ಹೇಳಿ ನಾನು ಗಂಭೀರವಾಗಿ ಚಿಂತನೆ ಮಾಡಿದೆ. ನಮ್ಮಲ್ಲಿ ಇಡೀ ರಾಜ್ಯಕ್ಕೆ, ಕನ್ನಡಿಗರಿಗೆ, ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ. ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಿಲ್ಲ, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಆಗಿಲ್ಲ, ಗಡಿನಾಡು ಅಭಿವೃದ್ಧಿ ಆಗಿಲ್ಲ, ಬೆಳಗಾವಿ ಸಂಪೂರ್ಣ ಮರಾಠಿಗರ ಕೈಲಿದೆ. ಸಂಪೂರ್ಣ ಹೆಬ್ಬಾಳ್ಕರ್ ಆಗ್ಲಿ, ಅವ್ರ್ಯಾರೋ ಸಾಹುಕಾರರು ಅಂತಿದ್ದಾರೆ ಅವರಾಗ್ಲಿ, ಎಲ್ಲರೂ ಮರಾಠಿ ಪರ. ಲಕ್ಷ್ಮಿ ಹೆಬ್ಬಾಳ್ಕರ್ ಒಂದ್ಸಾರಿ ಹೇಳ್ತಾರೆ, ಬೆಳಗಾವಿ ಏನಾದರೂ ಮಹಾರಾಷ್ಟ್ರಕ್ಕೆ ಹೋದ್ರೆ ನಾನು ಮೊದಲು ಇಲ್ಲಿಂದ ಮನೆ ಖಾಲಿ ಮಾಡಿ ಅಲ್ಲಿಗೆ ಹೋಗ್ತೀನಿ ಅಂತೇಳಿ ಧೈರ್ಯವಾಗಿ ಹೇಳಿದ್ರು. ನಾವೇನ್ ಹೇಳ್ದೋ, ಅಲ್ಲಿವರೆಗೆ ಕಾಯಬೇಡಿ, ಈಗಲೇ ನೀವು ಗಂಟು ಮೊಟ್ಟೆ ಎತ್ಕೊಂಡು ಹೊರಟ್ಬಿಡಿ ಅಂತ ಹೇಳಿದೆ ನಾನು. ಈಗಲೇ ಇರೋ ಕೂಡ್ದು ಅಂತ. ಇದನ್ನ ನಾವೆಲ್ಲ ಹೋಗಿದ್ವು ಅಂತ ಕಾಣುತ್ತೆ ಕಾಂಗ್ರೆಸ್ ಆಫೀಸ್ಗೆ ಹೋಗಿ ಕಾಂಗ್ರೆಸ್ ಅಧ್ಯಕ್ಷ ಇದು ಇವ್ರು ನಮ್ಮ DK Shivakumar ಇದ್ದ, ಆಮೇಲೆ ಬಂದ, ಅಲ್ಲಿದ್ದವರು ಅಲ್ಲಿ ನಮ್ಮ ಅಧ್ಯಕ್ಷರು ಗುಂಡೂರಾವ್, ದಿನೇಶ್ ಗುಂಡೂರಾವ್ ಇದ್ದು, ದಿನೇಶ್ ಗುಂಡೂರಾವ್ ಹೇಳ್ತಾ ಇದ್ದೀನಿ, ನೋಡ್ರಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅನ್ಯಾಯ ಮಾಡಿದ್ದಾರೆ, ಸರಿ ಇಲ್ಲ ಅಂತ.
ಹೋಗಿದ್ದು ಕಾಂಗ್ರೆಸ್ ಆಫೀಸಿಗೆ. ಹೌದು, ಕಾಂಗ್ರೆಸ್ ಆಫೀಸ್. DK Ramesh Jarkiholi ಎಲ್ಲ ಜೊತೆಲೇ ಇದ್ರು. ರಮೇಶ್ ಜಾರಕಿಹೊಳಿ
ಸರ್ರಂತ ಬಂದ್ರು DK ಬಂದು, DK ಕೂತ್ಕೊಳ್ಳಪ್ಪ ನಾ ಮಾತಾಡ್ತೀನಿ ಅಂತ. ಆ ಕಾಲದಲ್ಲಿ ಸುಮಾರೊಂದು 2 ವರ್ಷ ಆಯ್ತಾ, 3 ವರ್ಷ ಆಗೋಯ್ತು ಇದು. ಈಗ ಏನಾಗಿದೆ, ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಇವ್ರು ಯಾರು ಕನ್ನಡಿಗರ ಪರ ಇಲ್ಲ.
ಇವರೆಲ್ಲ ಮರಾಠಿಗಳ ಪರ. ನಾನು ಹೇಳ್ತೀನಿ, ಇವರು ಭದ್ರವಾಗಿ ಹೇಳಿ, ಮರಾಠಿ MES Maharashtra ಏಕೀಕರಣ ಸಮಿತಿಯನ್ನ ನಿಷೇಧ ಮಾಡಿದ್ದೀವಿ ಅಂತ ಹೇಳಿ ಇವರು. ಧೈರ್ಯ ಇದೆಯಾ? ಮಾನ ಇದೆಯಾ? ಮರ್ಯಾದೆ ಇದೆಯಾ? ಗೌರವ ಹೇಳಿ ಇವರು. ಒಬ್ರು ಹೇಳಲ್ಲ. ಜಗದೀಶ್ ಶೆಟ್ಟರು ಹೇಳಲ್ಲ. ನಾಟಕ ಅಲ್ಲಿ MP ಆಗಿದೆ, ಹೇಳಿ, ಹೇಳ್ಸಿ ಅವ್ರ ಕೈಲಿ, ಹೇಳಲ್ಲ. ಯಡಿಯೂರಪ್ಪ ಹೇಳ್ಸಿ, ಯಡಿಯೂರಪ್ಪ ಮಗ ಹೇಳ್ಸಿ, ಜೋಶಿ, ಆ ಪ್ರಹ್ಲಾದ್ ಜೋಶಿ ಹೇಳ್ಸಿ, ಹೇಳಲ್ಲ.
ಪ್ರಹ್ಲಾದ್ ಜೋಶಿ.
ಇವರೆಲ್ಲ ಒಂದ್ ರೀತಿ ಮಾಡ್ರನ್ ಕದೀಮ್ರು, ಒಂದು ಬಹಳ ತಳುಕು ಬಳುಕು ವಸ್ತರ ಕದೀಮ್ರುಗಳು ಇವರು. ಏನ್ ತಿಳ್ಕೊಂಡಿದ್ದೀರಿ? ನಮ್ಮ ರಾಜ್ಯದಲ್ಲಿ ಅಸೆಂಬ್ಲಿಲೂ ಒಬ್ಬ ಮಾತಾಡೋನಿಲ್ಲ, ವಿಧಾನ ಪರಿಷತ್ನಲ್ಲಿ ಒಬ್ಬ ಮಾತಾಡೋನಿಲ್ಲ. ನಮ್ಮ ರಾಜ್ಯದ ಗತಿ ಏನಾಗಬೇಕು? ನೀವೇ ನಮ್ಮ ರಾಜ್ಯ. ಈಗ ನೀವು ಕೂತಿದ್ದೀರಲ್ಲ, ನೀವೇ ನಮ್ಮ ರಾಜ್ಯ. ನೀವು ಕೊನೆಯ ಒಂದು ತೊಟ್ಟು ರಕ್ತ ಇರುವವರೆಗೂ ಈ ನಾಡಿಗಾಗಿ, ಕನ್ನಡಕ್ಕಾಗಿ ಹೋರಾಟ ಮಾಡಿ. ನಾನಂತೂ ಸುಮಾರು ನಿಮಗೆ ನನ್ನ ಹೋರಾಟಗಳು ಅದನ್ನ ಲೆಕ್ಕವಿಲ್ಲದಷ್ಟು ಕನ್ನಡ ಬಿಟ್ಟು ಅತ್ತಿತ್ತ ಅಳ್ಳಾಡಿಲ್ಲ. ಸ್ವಲ್ಪ ಅಳ್ಳಾಡಿದ್ರು ನಾನು ಏನೇನೋ ಆಗ್ಬೇಕಾಗಿತ್ತು, ಬೇಕಾಗಿಲ್ಲ. ಕನ್ನಡವೇ ಸಾಕು, ಇದೇ ಸರಿ, ಇದೇ ಹೋರಾಟ. ಇದ್ರ ಮುಂದೆ ಈ ತೀರ್ಮಾನಕ್ಕೆ ಬಂದಿದ್ದೀವಿ.